ಒತ್ತಾಯಿಸ್ತಾನೆ ಇದ್ವಿ. ಕೇವಲ ಪ್ರವಾಹ ಬಂದಾಗ ಬರ್ತಾರೆ, ಅವರಿಗೆ ಒಂದಿಷ್ಟು ಆಶ್ವಾಸನೆಗಳನ್ನು ಕೊಡ್ತಾರೆ, ಗಂಜಿ ಕೇಂದ್ರಗಳನ್ನು ತೆಗಿತಾರೆ, ಆ ನಂತರ ಮತ್ತೆ ಪುನಃ ಅವರನ್ನು ಕೈ ಬಿಡುವಂಥ ಪ್ರವೃತ್ತಿ ಇವತ್ತು ಎಪ್ಪತ್ತು ವರ್ಷಗಳಿಂದ ಈ ದೇಶದಲ್ಲಿ ನಡ್ಕೊಂಡು ಬರ್ತಾ ಇದೆ. ಆದರೆ ಈ ಸಾರಿ ಏನಾಗಿದೆ, ಪ್ರತಿ ವರ್ಷದಲ್ಲಿ ಆಗಿರುವಂಥ ಅನಾಹುತಕ್ಕಿಂತ ಈ ವರ್ಷ ಎರಡು ಪಟ್ಟು ಜಾಸ್ತಿ ಆಗಿದೆ. ಹಾಗಾಗಿ ಜನ ಸಂಪೂರ್ಣ ಇವತ್ತು ತತ್ತರಿಸಿ ಹೋಗಿದ್ದಾರೆ. ಅವರಿಗಿರೋದು ಒಂದೇ ಒಂದು ಪರಿಹಾರ ಅಂದರೆ ಇಡೀ ಈ ಗ್ರಾಮವನ್ನು ಸ್ಥಳಾಂತರಿಸಬೇಕು, ವಸತಿಯನ್ನು ಅವರಿಗೆ ಕಲ್ಪಿಸಿಕೊಡಬೇಕು ಅಂತೇಳಿ ನಾವು ಇವತ್ತು ಒತ್ತಾಯಿಸ್ತಾ ಇದ್ದೀವಿ. ಹಾಗಾಗಿ ಇದ್ರ ಜೊತೆಗೇನೆ ಇವತ್ತು ಗಂಜಿ ಕೇಂದ್ರಗಳು ಸಮರ್ಪಕವಾಗಿ ನಡೆಸಬೇಕು. ಕೇವಲ ಎರಡು ಮೂರು ದಿನ ಗಂಜಿ ಕೇಂದ್ರಗಳನ್ನು ಮಾಡಿ ಕೈ ಬಿಟ್ಟರೆ ಜನಗಳಿಗೆ ಅದು ಖಂಡಿತ ಸಹಾಯ ಆಗೋದಿಲ್ಲ. ಇವರನ್ನ ಸಂಪೂರ್ಣ ಅವರು ನೆಲೆ ಕಚ್ಚುವವರೆಗೆ, ಅವರು ನಿರ್ದಿಷ್ಟ ಸ್ಥಳಕ್ಕೆ ಸೇರುವವರೆಗೆ ಗಂಜಿ ಕೇಂದ್ರಗಳನ್ನು ಮುಂದುವರಿಸಬೇಕು. ಜಿಲ್ಲಾಡಳಿತ ತೀವ್ರ ಯುದ್ಧೋಪಾದಿಯಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಈಗಾಗಲೇ ಇಡೀ ಜನತೆಯ ಬೇಡಿಕೆಗಳು ಈಡೇರಿಸಬೇಕಂತೇಳಿ ಅಕ್ಟೋಬರ್ ಆರನೇ ತಾರೀಕು ಗುಲ್ಬರ್ಗದಲ್ಲಿ ಬೃಹತ್ ಪ್ರಮಾಣದ ಒಂದು ಪ್ರತಿಭಟನೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಪರಿಹಾರವನ್ನು ಸಿ ಎಂ ನಿಧಿಯಿಂದ ಕೇಂದ್ರ ಸರ್ಕಾರ ಇವತ್ತು ಏನು ಕಣ್ಣು ಮುಚ್ಕೊಂಡು ಕೂತಿದ್ದಾನೋ ನಮ್ಗೆ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಕೂಡ ಇವತ್ತು ಕಣ್ಣು ಹರಿಸಿ ಸಂಪೂರ್ಣ ಪರಿಹಾರಕ್ಕೆ ಅವರು ಬದ್ಧರಾಗಬೇಕು ಅಂತೇಳಿ ನಾವು ನಮ್ಮ ಪಕ್ಷ S U C I Socialist Unity Centre of India ಮೂಲಕ ನಾವು ಒತ್ತಾಯಿಸ್ತಾ ಇದ್ದೀವಿ.